ಜೈ ಶ್ರೀರಾಮ್. ಹಲೋ ಸ್ನೇಹಿತರೆ, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ರ ಅನ್ಕೊಳ್ತಾ ಸ್ನೇಹಿತರೆ, ಇವತ್ತು ತುಂಬ ಸಿಂಪಲ್ ಆಗಿ ನಮ್ಮ ಮನೆಯಲ್ಲಿ ರಾಮನ ಒಂದು ಪ್ರತಿಷ್ಠಾಪನೆ ಪ್ರಯುಕ್ತ ನಮ್ಮ ಮನೇಲಿ ಸಿಂಪಲ್ ಆಗಿ ಪೂಜೆ ಮಾಡಿದ್ದೀನಿ. ಸೊ ಅದು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಒನ್ಸ್ ಅಗೇನ್ ಎಲ್ಲರೂ ರಾಮನ ಜಪ ಮಾಡೋಣ. ನಾನು ಕೂಡ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀನಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ರಾಮನ ಜಪ ಮಾಡಿಬಿಟ್ಟು ನೆಕ್ಸ್ಟು ಮನೆಗೆ ಬಂದ್ಬಿಟ್ಟು ಸಂಜೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಮಕ್ಕಳಿಲ್ಲ, ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ, ಹಾಗೆ ಹಸ್ಬೆಂಡ್ ಕೂಡ ಇಲ್ಲ. ಹಾಗಾಗಿ ಸಂಜೆ ಅವ್ರು ಬಂದಮೇಲೆ ಹೇಗೆ ಇದ್ದರೂ ಸಂಜೆ ಮನೆ ಮುಂದೆ ದೀಪ ಹಚ್ಚಲೇಬೇಕಲ್ವಾ. ಸೊ ಆ ಮೂಮೆಂಟಲ್ಲಿ ಏನಾದರೂ ಸ್ವೀಟ್ ಮಾಡಿ ದೇವರಿಗೆ ಇನ್ನೊಂದು ಸಾರಿ ನೈವೇದ್ಯ ಮಾಡಿ, ಇನ್ನೂ ಒಂದು ಸಾರಿ ಪೂಜೆ ಮಾಡಿ ನೈವೇದ್ಯ ಮಾಡಿ, ನಾವು ಈ ಸಾರಿ ರಾಮನ ಒಂದು ಪ್ರತಿಷ್ಠಾಪನೆ ಏನು ನಡೀತಾ ಇದೆ, ನಮ್ಮ ಪ್ರತಿ ಮನೆಯಲ್ಲೂ ಕೂಡ ಇವತ್ತು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಿದ್ದೀರಾ ಅಂತ ಗೊತ್ತು. ನಮ್ಮ ಮನೇಲಿ ತುಂಬ ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಇವತ್ತು. ಎಷ್ಟು ಖುಷಿ ಆಗ್ತಾ ಇದೆ ಅಂತಂದರೆ, ಎಷ್ಟು ಇರೋ ಒಂದು ಟೈಮಲ್ಲಿ ಆಗ್ತಾ ಇದೆ ಒಂದು ರಾಮನ ಪ್ರತಿಷ್ಠಾಪನೆ ಅಂದರೆ ಎಷ್ಟು ಖುಷಿ ಅಲ್ವಾ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ.
ಹಾಗೆ ಸ್ನೇಹಿತರೆ, ನಾನಿವತ್ತು ಶ್ರೀರಾಮನ ಪೂಜೆನ ಹೇಗೆ ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಚಿಕ್ಕ ವಿಡಿಯೋದ ರೀಕ್ಯಾಪನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಾನು ಒಂದು ಅಕ್ಕಿ ರಾಶಿನ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ತಟ್ಟೆ ಒಳಗಡೆ ಅಕ್ಕಿ ರಾಶಿನ ಹಾಕ್ಕೊಂಡು ಅದರೊಳಗಡೆ ನಾನು ಜೈ ಶ್ರೀರಾಮ್ ಅಂತ ಹೇಳಿಬಿಟ್ಟು ಬರೆದಿಟ್ಕೊಂಡಿದ್ದೀನಿ. ಹಾಗೆ ಅಯೋಧ್ಯೆಯಿಂದ ಕಳಿಸಿರ್ತಕ್ಕಂಥ ರಾಮನ ಕಟ್ಟಡದ ಫೋಟೋ, ಹಾಗೆ ಸೈಡಲ್ಲಿ ರಾಮನ ಒಂದು ಪಿಕ್ಚರ್ ಕೂಡ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಅದನ್ನು ನಮಗೆ ಅಯೋಧ್ಯೆಯಿಂದನೇ ಕಳಿಸಿರ್ತಾರೆ. ಹಾಗೆ ಅಯೋಧ್ಯೆಯಿಂದ ಕಳಿಸಿರ್ತಕ್ಕಂಥ ಅಕ್ಷತೆ ಕಾಳನ್ನು ಕೂಡ ನಾನು ಒಂದು ಬಟ್ಲಲ್ಲಿ ಹಾಕಿಬಿಟ್ಟು ಇಟ್ಟಿದ್ದೀನಿ. ಈ ಅಕ್ಷತೆ ಕಾಳಿಗೆ ನಾನು ಮನೇಲಿರ್ತಕ್ಕಂಥ ಅಕ್ಕಿ ಆ ಥರದ್ದೇನು ಮಿಕ್ಸ್ ಮಾಡಿಲ್ಲ. ಯಾಕೆಂದರೆ ಇವತ್ತು ಪೂಜೆ ಎಲ್ಲ ಮುಗಿದ ಮೇಲೆ ನಾನು ನಾಳೆ ಇದಕ್ಕೆ ನಮ್ಮನೇಲಿರ್ತಕ್ಕಂಥ ಅಕ್ಕಿ ಹಾಗೆ ಅರಿಶಿನ ಕುಂಕುಮ ಮತ್ತು ತುಪ್ಪನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಬೆಳೆಸಬೇಕು ಅನ್ನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಇದನ್ನು ನೀವು ಬೆಳೆಸ್ಕೊಳ್ಬೋದು. ಬೆಳೆಸುವಾಗ ನೀವು ದಯವಿಟ್ಟು ಇದಕ್ಕೆ ನೀರನ್ನು ಹಾಕೋದಕ್ಕೆ ಹೋಗಬೇಡಿ. ಶುದ್ಧವಾದ ತುಪ್ಪದಿಂದ ನೀವು ಇದನ್ನು ಮಿಕ್ಸ್ ಮಾಡಿಕೊಂಡು ನೀವು ಬೆಳೆಸ್ಕೊಳ್ಬೋದು. ನಿಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಹೊರಟಿರ್ತೀರ ಅಂದಾಗ ಆವಾಗ ನೀವು ಇದನ್ನು ತೊಗೊಂಡು ಹೋಗ್ಬೋದು ಅಥವಾ ಬಾಯಲ್ಲಿ ಹಾಕ್ಕೊಂಡು ಹೋಗ್ಬೋದು. ಇಲ್ಲಾಂದರೆ ಮನೆ ಮುಂದೆ ಹೊಸ್ತಿಲಿಗೆ, ಮನೆ ಅಂದರೆ ಒಳಭಾಗದಲ್ಲಿ ಹೊಸ್ತಿಲ ಮೇಲ್ಗಡೆ ನೀವು ಇದನ್ನು ಒಂದು ಶುದ್ಧವಾದ ಬಟ್ಟೆಯಲ್ಲೂ ಕೂಡ ಕಟ್ಟಿಡ್ಬೋದು. ಇಲ್ಲಾಂದರೆ ನಮಗೆ ಈ ಥರ ಎಲ್ಲ ಯೂಸ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಅಡುಗೆ ಕೂಡ ಮಾಡ್ಕೊಂಡು ಊಟ ಮಾಡ್ಬೋದು. ಅಂದರೆ ನೀವು ಪಾಯಸ ಅಥವಾ ಅನ್ನ ಇದರಲ್ಲಿ ಈ ಅಕ್ಕಿನ ಮಿಕ್ಸ್ ಮಾಡು ಕೂಡ ಊಟ ಮಾಡ್ಕೊಳ್ಬೋದು. ನಾವು ಊಟ ಮಾಡೋದಿಲ್ಲ ಅನ್ನೋ ಹಾಗಿದ್ರೆ ನೀವು ದೇವ್ರ ಮನೆಯಲ್ಲಿ ಒಂದು ಬಾಕ್ಸ್ ಅಥವಾ ಒಂದು ಬಟ್ಟೆಯಲ್ಲೂ ಕೂಡ ಕಟ್ಟಿ ಇದನ್ನು ಇಟ್ಕೊಳ್ಬೋದು. ನಾನು ನೆಕ್ಸ್ಟು ಎಲ್ಲದನ್ನು ಪೂಜೆ ಮಾಡಿಕೊಂಡೆ. ಪೂಜೆ ಮಾಡಿಕೊಂಡು ಸಿಂಪಲ್ಲಾಗಿ ಹೂಗಳಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಹೂವಿದ್ದರೆ ಪೂಜೆ ಮಾಡೋದಕ್ಕೆ ಏನೋ ಒಂಥರ ಇಂಟ್ರೆಸ್ಟ್ ಅಲ್ವಾ. ಸೊ ಹಾಗಾಗಿ ನಾನು ಹೂಗಳಿಂದ ಅಲಂಕಾರ ಮಾಡಿಕೊಂಡು ನೆಕ್ಸ್ಟು ಸ್ನೇಹಿತರೆ, ಎರಡೂ ಕಡೆಯಿಂದ ಒಂದೊಂದು ದೀಪನ ಹಚ್ಚಿಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಸೊ ಆದಷ್ಟು ಮಣ್ಣಿನ ದೀಪ ಇದ್ದರೆ ತುಂಬಾ ಶ್ರೇಯಸ್ಸು ದೇವ್ರ ಮುಂದೆ ಹಚ್ಚಲಿಕ್ಕೆ ಅಂತ ಹೇಳ್ಬಿಟ್ಟು. ಹಾಗಂತ ಪ್ರತಿನಿತ್ಯ ನಾವು ಮಣ್ಣಿನ ದೀಪನೂ ಕೂಡ ಯೂಸ್ ಮಾಡೋದಕ್ಕಾಗೋದಿಲ್ಲ. ದೇವ್ರ ಮುಂದೆ ನಾವು ಹಿತ್ತಾಳೆ ದೀಪಗಳನ್ನು ಹಚ್ಕೊಳ್ತೀವಿ. ಇವತ್ತು ನಾನು ರಾಮನ ಒಂದು ಅಕ್ಷತೆ ಕಾಳು ಮುಂದ್ಗಡೆ ಒಂದು ದೀಪಗಳನ್ನ ಹಚ್ಚಿಟ್ಕೊಂಡೆ. ನೆಕ್ಸ್ಟು ಸ್ನೇಹಿತರೆ, ಮಂಗಳಾರತಿ ಎಲ್ಲ ಮಾಡ್ಕೊಂಡು ಬಿಡ್ತೀನಿ. ಮುಂಚೆನೇ ನಾನು ಮೇಲ್ಗಡೆ ಎಲ್ಲ ಪೂಜೆ ಮಾಡಿದ್ದೆ.
ಓಕೆ ಸ್ನೇಹಿತರೆ, ಇವಾಗ ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ಒಂದು ಸಾಧ್ಯ ಆದರೆ ವಿಡಿಯೋನ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ.
ನನ್ನ ಕೂದಲು ಇನ್ನೂ ತುಂಬಾ ಹಸಿ ಇತ್ತು ಸ್ನೇಹಿತರೆ, ಹಾಗಾಗಿ ನಾನೇನು ಜಡೆ ಹಾಕ್ಕೊಂಡಿಲ್ಲ. ಸಿಂಪಲ್ಲಾಗಿ ಕೂದಲನ್ನು ಹಿಂದೆ ಅಂದ್ಕೊಂಡ್ಬಿಟ್ಟು ಒಂದು ಕ್ಲಿಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟು ಸ್ನೇಹಿತರೆ, ಅಲ್ಲಿಂದ ಡೈರೆಕ್ಟಾಗಿ ನಾನು ಮೊದಲು ಆಂಜನೇಯ ಟೆಂಪಲ್ಗೆ ಬಂದೆ. ಸೊ ದಾರಿಯಲ್ಲಿ ಎಲ್ಲರೂ ಪಾನಕ, ಮಜ್ಜಿಗೆ ಆ ಥರದ್ದನ್ನು ಕೊಡ್ತಾಯಿದ್ರು. ಬನ್ನಿ ಬನ್ನಿ ಅಂತ ಕರೀತಾಯಿದ್ರು. ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಮೊದಲು ಬಂದು ಹಣ್ಣು ಕಾಯಿ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ರಾಮನ ಜಪ ಮಾಡಿದೆ ಸ್ನೇಹಿತರೆ. ಸೊ ಅಲ್ಲಿಂದ ನೆಕ್ಸ್ಟು ಹೊರಗಡೆ ಇನ್ನೇನು ರಾಮಲಲ್ಲಾನ ಒಂದು ಪ್ರತಿಷ್ಠಾಪನೆ ಆಗುತ್ತೆ ಅನ್ನೋ ಟೈಮಲ್ಲಿ ದೇವಸ್ಥಾನದಿಂದ ಹೊರಗಡೆ ಅಂದರೆ ಮೇನ್ ರೋಡಲ್ಲಿ ಒಂದು ರಾಮನ ಮೂರ್ತಿಯನ್ನು ಇಟ್ಬಿಟ್ಟು ಇಲ್ಲೂ ಕೂಡ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ನಾವೊಂದು ನಾಲ್ಕೈದು ಜನ ಹೆಣ್ಮಕ್ಳು ಬಂದಿದ್ವಿ, ಮಿಕ್ದವರೆಲ್ಲ ಗಂಡು ಮಕ್ಕಳಿದ್ರು. ಇವಳು ನನ್ನ ಬೆಸ್ಟ್ ಫ್ರೆಂಡ್, ನೋಡಿರ್ತೀರ ಸುಮಾರು ವೀಡಿಯೋದಲ್ಲಿ. ತುಂಬ ದಿನ ಆಯಿತು, ತುಂಬ ಲಾಂಗ್ ಟೈಮ್ ನಾನು ಅವಳನ್ನ ಮೀಟ್ ಮಾಡಿದ್ದು. ಯಾಕೆಂದರೆ ಅವರು ಇವಾಗ ಈ ಊರಲ್ಲಿಲ್ಲ, ಬೇರೆ ಊರಿಗೆ ಶಿಫ್ಟ್ ಆಗಿದ್ದಾರೆ. ಸೊ ಹಾಗಾಗಿ ಸಿಕ್ಕಿದ್ಲು. ಸೊ ತುಂಬಾ ಖುಷಿ ಆಯಿತು. ಹಾಗೆ ರಾಮದೇವರ ಒಂದು ಪೂಜೆನೂ ಕೂಡ ಆಯಿತು. ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ, ಅಲ್ಲಿನೂ ಕೂಡ ರಾಮದೇವರ ಒಂದು ಸ್ಮರಣೆ ಮಾಡ್ತಾ ತುಂಬ ಹೊತ್ತು ಕೂತ್ಕೊಂಡ್ವಿ. ನಾನು ನನ್ನ ಫ್ರೆಂಡೂ ಕೂಡ ತುಂಬ ಹೊತ್ತು ಮಾತಾಡಿದ್ವಿ. ಅಲ್ಲಿಂದ ನೆಕ್ಸ್ಟು ಇವಳು ನನ್ನ ಫ್ರೆಂಡ್ ಮಗಳು. ಇವಳು ಬರ್ತಡೇ ವಿಡಿಯೋನ ನಾನು ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡಿರ್ಬೋದು ಅಂತ ಅಂದ್ಕೊಳ್ತೀನಿ. ಇವಳು ಕೂಡ ನಿಂತ್ಕೊಂಡ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತಬಿಟ್ಟು ನಿಂತ್ಕೊಂಡಿದ್ಲು. ಸೊ ಇವಳದು ಫೋಟೋ ಶೂಟೆಲ್ಲ ಮಾಡಿಕೊಂಡು ಹಾಗೆ ಕೆಲವೊಂದಿಷ್ಟು ಫೋಟೋಸ್ಗಳನ್ನ ನಾವು ತೆಗೆಸ್ಕೊಂಡ್ವಿ. ಹಾಗೆ ತುಂಬ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಪರಿಚಯ ಆದರು. ಅಂದರೆ ನಾನು ನನ್ನ ಫ್ರೆಂಡ್ ಇಬ್ಬರೇ ಇದ್ವಿ, ಮತ್ತೆ ಒಂದು ನಾಲ್ಕೈದು ಜನ ಬಂದುಬಿಟ್ಟು ಜಾಯಿನ್ ಆದ್ರಲ್ವ. ಸೊ ಎಲ್ಲರೂ ಒಬ್ರಿಗೊಬ್ರು ಪರಿಚಯ ಆದ್ವಿ. ಸೊ ತುಂಬಾ ಖುಷಿ ಆಯಿತು. ಅಲ್ಲಿಂದ ನೆಕ್ಸ್ಟು ಸ್ನೇಹಿತರೆ ಪ್ರಸಾದ ಇತ್ತು. ತುಂಬಾ ವೆರೈಟಿ ಅಡುಗೆಗಳನ್ನ ಮಾಡಿದರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಕೇಸರಿ ಭಾತು, ಚಿತ್ರಾನ್ನ ಮತ್ತು ಮೊಸರನ್ನ, ಅದರ ಜೊತೆಗೆ ಪುಳಿಯೋಗರೆನೂ ಕೂಡ ಮಾಡಿದರು. ಇದನ್ನೆಲ್ಲ ಊಟ ಮುಗಿಸ್ಕೊಂಡು.
ಹಲೋ ಸ್ನೇಹಿತರೆ, welcome back. Good evening ಸ್ನೇಹಿತರೆ. ಸ್ನೇಹಿತರೆ, ಇವಾಗ ಟೈಮ್ ಬಂದ್ಬಿಟ್ಟು 4 ಗಂಟೆ ಆಗಿದೆ. ನಾನು ದೇವಸ್ಥಾನದಿಂದ ಬಂದಾಗ 2:30 ಆಗಿತ್ತು. ದೇವಸ್ಥಾನದಲ್ಲಿ ವೆರೈಟಿ ವೆರೈಟಿ ಅಡುಗೆ ಇತ್ತು. ಅಂದರೆ ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ ಮತ್ತು ಕೇಸರಿ ಭಾತು ಇಷ್ಟೊಂದು ಮಾಡಿಸಿದ್ರು. ಸ್ವಲ್ಪ ಸ್ವಲ್ಪ ಅನ್ನೋ ಅಷ್ಟರಲ್ಲಿ ಚೆನ್ನಾಗೇ ನೀಡಿದರು. ಇನ್ನು ನೀಡಿರೋ ದೇವ್ರ ಪ್ರಸಾದ ಅಂತೂ ಬಿಟ್ಟು ಬರೋ ಹಾಗಿಲ್ಲ. ನನಗಂತೂ ಸಾಕಾಗೋಯ್ತು ಅದನ್ನು ಊಟ ಮಾಡೋಷ್ಟರಲ್ಲಿ. ಬಂದುಬಿಟ್ಟು ಹಾಫ್ ಆ್ಯನ್ ಅವರ್ ನಾನು ರೆಸ್ಟ್ ಮಾಡಿದೆ. ಹಾಫ್ ಆ್ಯನ್ ಅವರ್ ಅಷ್ಟು 3 ಗಂಟೆ ಆಯಿತು. ಎದ್ಬಿಟ್ಟು ಫಸ್ಟು ಸ್ವಲ್ಪ ಸಾಂಬಾರು ಮಾಡಬೇಕಿತ್ತು, ಮೊಸಪ್ಪು ಸಾಂಬಾರು. ಸೊ ಸಾಂಬಾರಿಗೆಲ್ಲ ನಾನು ಕುಕ್ಕರ್ ಕೂಗ್ಸಿಟ್ಕೊಂಡಿದ್ದೀನಿ. ಇವಾಗ ಮಕ್ಕಳನ್ನ ನಾನು ಸ್ಕೂಲಿಂದ ಕರ್ಕೊಂಡು ಬರಬೇಕು. ಹಾಗಾಗಿ ಸ್ವಲ್ಪ ನಾನು ಪ್ರಿಪ್ರೇಷನ್ನ ಮಾಡಿಬಿಟ್ಟೆ ಹೋಗ್ತಾ ಇದ್ದೀನಿ. ಹಾಗೆ ನಾನು ರಾಮ್ ದೇವರಿಗೆ ಪ್ರಿಯವಾಗಿರ್ತಕ್ಕಂಥ ಕೋಸಂಬರಿ, ಮಜ್ಜಿಗೆ ಮತ್ತು ಪಾನಕ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ತಯಾರಿನೂ ಕೂಡ ಮಾಡಿಕೊಂಡೆ. ಸೊ ನಾನಿಲ್ಲಿ ಬೆಲ್ಲನ ಕರಗಿಸೋದಕ್ಕೆ ಇಟ್ಕೊಂಡಿದ್ದೀನಿ. ನಾನು ಹೋಗಿ ನನ್ನ ಮಕ್ಕಳನ್ನ ಕರ್ಕೊಂಡು ಬರೋಷ್ಟರಲ್ಲಿ ಕರಗುತ್ತೆ. ಹಾಗೆ ಕೋಸಂಬರಿಗೆ ಮತ್ತು ಮಜ್ಜಿಗೆಗೆ ಏನೆಲ್ಲ ಬೇಕೋ ಅದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕಸನೂ ಕೂಡ ಗುಡಿಸ್ಕೊಂಡೆ. ಸ್ನೇಹಿತರೆ, ಇವಾಗ ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ ಅಂದರೆ ನನ್ನ ಮಕ್ಕಳಂತೂ ಸುಮ್ಮನೆ ಇರಲ್ಲ. ಸೊ ನೀನು ಹೋಗಿ ಬಂದೆ, ನಾನು ಕರ್ಕೊಂಡು ಹೋಗಿಲ್ಲ ಅಂತ ಹೇಳ್ಬಿಟ್ಟು ಜಗಳ ತೆಗಿತಾರೆ. ಹಾಗೆ ರಮಣಕ ಸರ್ಕಲಲ್ಲಿ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಫಂಕ್ಷನ್ ಅಂತೂ ಆಗಿದೆ. ನಾನು ಹೋದಾಗ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಜಸ್ಟ್ ಅಲ್ಲಿಂದ ಬರೋಣ, ಸ್ಕೂಲಿಂದ ಪಿಕಪ್ ಮಾಡಿಕೊಂಡು ಹಾಗಾಸಿಂದ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಸೀರೆ ಚೇಂಜ್ ಮಾಡಿಕೊಂಡೆ. ಯಾಕೆ ಅಂತಂದರೆ ದೇವಸ್ಥಾನದಲ್ಲಿ ಪೂಜಾರು ನಾನು ಎಣ್ಣೆ ಕೊಟ್ಟಿದ್ನಲ್ವ, ಸೊ ಒಳಗಡೆ ಹಾಕ್ಕೊಳ್ಳೋದಕ್ಕೆ ಅವರು ಏನು ಮಾಡಿದ್ದಾರೆ, ಅದು ಕ್ಲೋಸ್ ಮಾಡಿಕೊಟ್ಟೆ ಇಲ್ಲ, ಕ್ಯಾಪು ಹಾಗೇನೆ ಕೊಟ್ಟಿದ್ದಾರೆ. ನಾನು ಕ್ಲೋಸ್ ಮಾಡಿರ್ಬೋದು ಅಂತ ಹೇಳಿಬಿಟ್ಟು ಬ್ಯಾಗ್ ಇಷ್ಟು ತೊಡೆ ಮೇಲೆ ಇಟ್ಕೊಂಡೆ. ಸೊ ಎಣ್ಣೆ ಎಲ್ಲ ಚೆಲ್ಲೋಗಿತ್ತು ಕಾಲ ಮೇಲೆ. ಇನ್ನೂ ಸ್ವಲ್ಪ ಸ್ವಲ್ಪ ಇರುತ್ತಲ್ವ, ಹಾಕ್ಕೊಂಡಿದ್ರು ಸ್ವಲ್ಪ ಸ್ವಲ್ಪ ಎಣ್ಣೆ ಇರುತ್ತಲ್ವ, ಅದೆಲ್ಲ ಕಾಲ ಮೇಲೆ ಚೆಲ್ಲೋಗಿತ್ತು. ಹಾಗಾಗಿ ಸ್ಯಾರಿನ ಚೇಂಜ್ ಮಾಡಿದೆ. ಮತ್ತು ಇವಾಗ ಮಕ್ಕಳನ್ನ ಪಿಕಪ್ ಮಾಡೋದಕ್ಕೆ ಹೋಗ್ಬೇಕು, ತುಂಬಾ ಎಣ್ಣೆ ಆಗಿತ್ತದು. ಹಾಗಾಗಿ ನಾನು ಅದನ್ನು ಚೇಂಜ್ ಮಾಡಿಕೊಂಡು ಇವಾಗ ಮಕ್ಕಳನ್ನ ಪಿಕಪ್ ಮಾಡಿಕೊಂಡು ಬಂದು ಸ್ನೇಹಿತರೆ, ರಾಮನಿಗೆ ಪ್ರಿಯವಾದ ನೈವೇದ್ಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಮಕ್ಕಳನ್ನ ನಾನು ಇವಾಗ ಸ್ಕೂಲಿಂದ ಪಿಕಪ್ ಮಾಡಿಕೊಂಡು ನೆಕ್ಸ್ಟು ರಮಣಕ ಸರ್ಕಲಲ್ಲಿರ್ತಕ್ಕಂಥ ಒಂದು ರಾಮನ ಒಂದು ಮೂರ್ತಿದು ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದರು. ಸೊ ಅದು ಮಿಸ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಅಲ್ಲೇ ಬಂದು ಒಂದು ಚಿಕ್ಕದಾಗಿ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ ನಾನು. ಬಟ್ ಸಿಕ್ಕಾಪಟ್ಟೆ ಪೊಲೀಸರು ಇದ್ದಾರೆ, ಸೊ ಒಳಗಡೆನೇ ಬಿಡ್ತಾಯಿಲ್ಲ. ಅವ್ರಿಗೆ ಅವ್ರದ್ದು ಡ್ಯೂಟಿ ಅವ್ರು ಮಾಡ್ಕೊಳ್ತಾರೆ. ಸೊ ಅವರಿಗೆ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ತಲೆನೋವು, ಅದನ್ನೇ ಹೇಳ್ತಾಯಿದ್ರು. ಎಲ್ಲರೂ ಹೀಗೆ ಹೇಳ್ತೀರಾ, ಒಂದು ಫೋಟೋ ಒಂದು ಫೋಟೋ ಅಂತ ಹೇಳ್ತೀರಾ, ಬಟ್ ಇಲ್ಲಿ ನಮಗೆ ಸಿಕ್ಕಾಪಟ್ಟೆ ತಲೆನೋವು, ಹೇಗೆ ನಾವು ಕಂಟ್ರೋಲ್ ಮಾಡಬೇಕು ಎಲ್ಲರಿಗೂ ಅಂತ ಹೇಳ್ಬಿಟ್ಟು ಬೈತಾಯಿದ್ರು. ನೋಡ್ತಾ ಇರ್ಬೋದು, ಒಂದು ಫೋಟೋ ತೆಕ್ಕೊಳ್ತೀನಿ ಅಂದಿದ್ದಕ್ಕೆ ಆ ಬ್ರದರ್ಗೂ ಕೂಡ ಬೈದ್ಬಿಟ್ಟು ಕಳಿಸಿದ್ರು, ಏನು ನಿಮ್ಮದು ಕಸ ಸಹನೂ ಗುಡ್ಸೋಕೆ ಬಿಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅಂದರೆ ಸಂಜೆ ಬಂದುಬಿಟ್ಟು ಇಲ್ಲಿ ದೀಪಗಳನ್ನ ಹಚ್ತಾರೆ. ಸೊ ಹಾಗಾಗಿ ದೀಪಗಳನ್ನ ಹಚ್ಚೋದಕ್ಕೂ ಮುಂಚೆ ಎಲ್ಲಾದರೂ ನೀಟಾಗಿ ಗ್ರೌಂಡನ್ನ ಕ್ಲೀನ್ ಮಾಡ್ಕೊಳ್ಬೇಕು ಅನ್ನೋದು ಒಂದು ಅವ್ರ ಉದ್ದೇಶ ಅಷ್ಟೇ. ಸೊ ಹಾಗಾಗಿ ಗ್ರೌಂಡೆಲ್ಲ ನೀಟಾಗಿ ಕಸ ಗುಡಿಸ್ತಾಯಿದ್ರು. ಹಾಗಾಗಿ ಎಲ್ಲರನ್ನೂ ಹೊರಗಡೆ ನಿಲ್ಲಿಸಿದ್ರು. ಸೊ ಡಸ್ಟ್ ಆಗುತ್ತೆ, ಅವ್ರ ಉದ್ದೇಶ ಕೆಟ್ಟದ್ದಲ್ಲ, ಒಳ್ಳೆಯದೇ ಆಗಿರುತ್ತೆ. ಸೊ ಹಾಗಾಗಿ ಹೊರಗಡೆ ನಿಲ್ಲಿಸಿದ್ರು. ಆ ನಂತರ ಸ್ವಲ್ಪ ಹೊತ್ತು ಬಿಟ್ಟರು ಅಂತ ಹೇಳ್ಬಿಟ್ಟು ರೌಂಡೆಲ್ಲ ಒಂದು ವಿಡಿಯೋ ಮಾಡಿಕೊಂಡೆ ನಾನು. ಖುಷಿ ಆಯಿತು ಅಲ್ಲೆಲ್ಲ ನೋಡಿಬಿಟ್ಟು, ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿಯೇ ಮಾಡಿದರು ಅಲ್ಲಿ ಡೆಕೋರೇಷನ್ ಎಲ್ಲ. ಅಲ್ಲಿಂದ ನೆಕ್ಸ್ಟು ಸ್ನೇಹಿತರೆ ಸಂಘ ಇತ್ತು, ಸಂಘಕ್ಕೆ ಬಂದಿದ್ದೆ. ಸೊ ಯಾವಾಗಲೂ ನಮ್ಮದು ಸಂಡೇ ಸಂಘ ಇರ್ತಿತ್ತು. ಬಟ್ ಇವಾಗ ಡೇಟಲ್ಲ ಡೇ ಚೇಂಜ್ ಮಾಡಿದ್ದಾರೆ, ಸಂಡೇ ಬಿಟ್ಟು ಮಂಡೇ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಸಂಘ ಸೇರಿಕೊಂಡಿದ್ದೀವಿ. ಎಲ್ಲರೂ ಒಂದು ದೇವಸ್ಥಾನದ ಪಕ್ಕ ಒಂದು ಮನೆ ಹಿಂದ್ಗಡೆ ಸೇರ್ಕೊಂಡ್ಬಿಟ್ಟು ದುಡ್ಡೆಲ್ಲ ಕಟ್ಬಿಟ್ಟು ಒಂದು ಫೋಟೋ ಅಂತ ಹೇಳ್ಬಿಟ್ಟು ಮ್ಯಾಮ್ಗೆ ಕಳಿಸ್ತೀವಿ. ಹಾಗೆ ಇವನು ನನ್ನ ಮುದ್ದು ಅಳಿಮಯ್ಯ, ಇಷ್ಟು ದಿನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿಲ್ಲ ನಾನು. ಸೊ ದೃಷ್ಟಿ ಆಗ್ಬಿಡುತ್ತೆ ನನ್ನ ಅಳಿ ಮೈಂಗೆ ಅಂತ ಹೇಳಿಬಿಟ್ಟು. ನೋಡ್ತಾ ಇರ್ಬೋದು ಯಾವ ರೀತಿ ಸ್ಮೈಲ್ ಕೊಡ್ತಿದ್ದಾನೆ ಅಂದರೆ ಸಿಕ್ಕಾಪಟ್ಟೆ ಸ್ಮೈಲ್ ಕೊಡ್ತಾನೆ. ಅವನಿಗೆ ಮಕ್ಕಳಿರಬೇಕು ಆಟ ಆಡೋದಕ್ಕೆ, ಹಾಗಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಎದುರುಗಡೆ ಯಾರಾದರೂ ಸಣ್ಣ ಸಣ್ಣ ಮಕ್ಕಳಿದ್ರೆ ನಾವು ಎತ್ಕೊಂಡು ಎಷ್ಟೇ ಮಾತಾಡ್ಸಿದ್ರು ಕೂಡ ನಮ್ಮನ್ನು ತಿರುಗೂ ನೋಡೋದಿಲ್ಲ. ಬರೀ ಎಲ್ಲ ಅವನ ಗಮನ ಬಂದುಬಿಟ್ಟು ಮಕ್ಕಳ ಕಡೆಗೇ ಇರುತ್ತೆ. ನನ್ನ ಮಗನಿಗಂತೂ ಸಿಕ್ಕಾಪಟ್ಟೆ ಖುಷಿ, ಈ ಥರ ಎಲ್ಲ ಮಕ್ಕಳಿದ್ಬಿಟ್ರೆ ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾನೆ ಅವನಂತೂ. ಅವನೇ ಈ ವಿಡಿಯೋಗಳನ್ನೆಲ್ಲ ಮಾಡಿದ್ದು. ಸೊ ಹಾಗಾಗಿ ಅದೊಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಸ್ನೇಹಿತರೆ. ಅಲ್ಲಿಂದ ಬಂದು ಮಕ್ಕಳಿಗೆ ಒಂದು ಸ್ವಲ್ಪ ಹಣ್ಣು ಕೊಟ್ಟೆ ನಾನು. ರೀಸೆಂಟಾಗಿ ಮಾರ್ಕೆಟ್ ಮಾಡ್ಕೊಂಬಂದ್ವಲ್ವ, ಆವಾಗ ಸಪೋಟ ಮತ್ತು ಆರೆಂಜ್ ತೊಗೊಂಡು ಬಂದಿದ್ವಿ. ಸೊ ಹಣ್ಣೆಲ್ಲ ಹೆಚ್ಚಿಕೊಟ್ಬಿಟ್ಟು ನಾನು ನೆಕ್ಸ್ಟು ಕಿಚನ್ಗೆ ಬಂದೆ ಸ್ನೇಹಿತರೆ. ಸೊ ಕಿಚನ್ಗೆ ಬರೋದಕ್ಕೂ ಮುಂಚೆ ಹೊರಗಡೆ ಎಲ್ಲ ಇನ್ನೊಂದು ಸರಿ ಕಸ ಗುಡಿಸ್ಕೊಂಡು ರಂಗೋಲಿ ಹಾಕಿ ಕಲರ್ ಎಲ್ಲ ತುಂಬಿಕೊಂಡೆ. ಅದನ್ನು ನಾನು ವಿಡಿಯೋ ಏನು ಮಾಡೋದಕ್ಕೆ ಹೋಗಲಿಲ್ಲ, ಯಾಕೆಂದರೆ ವಿಡಿಯೋ ತುಂಬಾ ಲೆಂತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇನು ನಾನು ಶೇರ್ ಮಾಡ್ಕೊಳ್ಳಿಲ್ಲ. ಮಾಮೂಲಾಗಿ ಒಂದು ಚಿಕ್ಕ ರಂಗೋಲಿನ ಹಾಕ್ಕೊಂಡಿದ್ದೆ. ಅದರಿಂದ ಬಂದುಬಿಟ್ಟು ಕೋಸಂಬರಿ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು 2 ತಾಸು ಹೆಸರು ಬೇಳೆನ ನೆನೆಸ್ಕೊಂಡಿದ್ದೆ. ಆ ಹೆಸರು ಬೇಳೆ ಮತ್ತು ಕ್ಯಾರೆಟ್ ತುರಿ, ಸೌತೆಕಾಯಿ ತುರಿದಿರ್ತಕ್ಕಂಥದ್ದು, ಹಾಗೆ ತುರಿದಿರ್ತಕ್ಕಂಥ ಶುಂಠಿನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ನಾನು ಆ್ಯಡ್ ಮಾಡಿಕೊಂಡೆ. ಹಾಗೆ ಕಾಯಿ ತುರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕೋದ್ರಿಂದ ಕೋಸಂಬರಿ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಸೊ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಫಸ್ಟು ಇದನ್ನು ಒಂದು ಸಾರಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಲೆಮನ್ ಜ್ಯೂಸ್ ಕೂಡ ಹಾಕ್ಕೊಳ್ಬೋದು, ಬಟ್ ನಾನು ಲೆಮನ್ ಜ್ಯೂಸ್ ಯೂಸ್ ಮಾಡಲ್ಲ ಕೋಸಂಬರಿಗೆ. ಸೊ ಕೆಲವೊಬ್ಬರು ಕೋಸಂಬರಿಗೆ ಲೆಮನ್ ಜ್ಯೂಸ್ ಯೂಸ್ ಮಾಡೋದನ್ನು ನಾನು ನೋಡಿದ್ದೀನಿ. ನನ್ನ ಫ್ರೆಂಡ್ ಎಷ್ಟೋ ಫ್ರೆಂಡ್ ಮನೆಗಳಲ್ಲಿ ಲೆಮನ್ ಜ್ಯೂಸನ್ನು ಹಾಕ್ತಿರ್ತಾರೆ. ಸೊ ನನಗೆ ಅದು ಅಭ್ಯಾಸ ಇಲ್ಲ. ನೆಕ್ಸ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಬೌಲ್ಗೆ ತೆಗಿತಾ ಇದ್ದೀನಿ ನೈವೇದ್ಯ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಸ್ನೇಹಿತರೆ ಮಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಬೌಲಷ್ಟು ಮೊಸರು ತೊಗೊಂಡಿದ್ದೆ. ಸೊ ಆ ಬೌಲಿಗೆ ಒಂದು 2 ಬೌಲ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ಈ ರೀತಿ ಒಂದು ವಿಸ್ಕರ್ ಅಥವಾ ಕಡ್ಗೋಲಿದ್ದರೆ ಅದು ಎರಡರಲ್ಲಿ ಯಾವುದರಲ್ಲೂ ಒಂದರಲ್ಲಿ ನೀವು ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಇದಕ್ಕೆ ತುರಿದಿರ್ತಕ್ಕಂಥ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇತ್ತು, ಸೊ ಹಾಗಾಗಿ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ ಅಷ್ಟೇ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಸಹ ಸ್ನೇಹಿತರೆ ಉಪ್ಪನ್ನು ಹಾಕ್ಕೊಳ್ಬೇಕು, ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಬೇಕು, ನಮಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು. ಇದನ್ನು ನೆಕ್ಸ್ಟ್ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಉಪ್ಪು ಕರ್ಗೋವರೆಗೂ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ನಾನು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬೌಲ್ಗೆ ತೆಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಪಾನಕ ಮಾಡ್ತಾಯಿದ್ದೀನಿ. ನಾನು ಬೆಲ್ಲನ ನೆನೆಸ್ಬಿಟ್ಟು ಹೋಗಿದ್ದೆ ಕರಗಲಿ ಅಂತ ಹೇಳ್ಬಿಟ್ಟು, ಚೆನ್ನಾಗಿ ಕರಗಿತ್ತು. ಅದನ್ನು ನಾನು ಫಿಲ್ಟರ್ ಮಾಡಿಕೊಂಡೆ. ಫಿಲ್ಟರ್ ಮಾಡ್ಕೊಂಡ್ಬಿಟ್ಟು ಆ ಬೆಲ್ಲದ ನೀರಿಗೆ ನಾನು ಒಂದು ಸ್ವಲ್ಪ ತುರಿದಿರ್ತಕ್ಕಂಥ ಶುಂಠಿ, ಹಾಗೆ ಒಂದೇ ಒಂದು ಕಾಲು ಚಮಚದಷ್ಟು ಕಾಳು ಮೆಣಸು ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಬಂದುಬಿಟ್ಟು ಆಪ್ಷನಲ್ಲು. ಏನೇ ಸ್ವೀಟ್ ಮಾಡಲಿ ಸ್ನೇಹಿತರೆ, ಒಂದು ಚಿಟಿಕೆ ಉಪ್ಪನ್ನು ಹಾಕಬೇಕು. ಏನೇ ಸ್ವೀಟು ಅಂತಲ್ಲ, ಏನೇ ನಾವು ಅಡುಗೆ ಮಾಡಿದರೂ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಬೇಕು. ಸೊ ಅದು ಹಿರಿಯವರು ಹೇಳ್ತಾರೆ, ಕಾರಣ ಏನು ಅಂತ ಗೊತ್ತಿಲ್ಲ. ಏನೇ ಅಡುಗೆ ಮಾಡಿ ಒಂದು ಚಿಟಿಕೆ ಉಪ್ಪು ಹಾಕಿ, ಇಲ್ಲಾಂದರೆ ಅದು ಬಂಜೆ ಅಡುಗೆ ಅಂತ ಅನಿಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ತೀನಿ. ನೆಕ್ಸ್ಟು ಸ್ನೇಹಿತರೆ, ಒಂದೆರಡು ತುಳಸಿ ಎಲೆ ತೊಗೊಂಡಿದ್ದೆ, ಹಾಗೆ ಒಂದು ಏಲಕ್ಕಿ ತೊಗೊಂಡಿದ್ದೆ. ಅದನ್ನು ಕೂಡ ಹಾಗೆ ತರಿ ತರಿಯಾಗಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ನಾನು ಏಲಕ್ಕಿ ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ. ಆಮೇಲೆ ಬೇಕಿದ್ದರೆ ತೆಗಿಬೋದು, ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೆಕ್ಸ್ಟು ಒಂದು ಅರ್ಧ ಸ್ಪೂನಷ್ಟು ಲೆಮನ್ ಜ್ಯೂಸನ್ನು ಹಾಕ್ಕೊಂಡಿದ್ದೀನಿ. ಸೊ ಲೆಮನ್ ಜ್ಯೂಸ್ ಎಲ್ಲ ಹಾಕ್ಕೊಂಡ್ಬಿಟ್ಟು ಇದನ್ನು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಹಾಗೆ ಪಾನಕ ಇವತ್ತು ನಾನು ಜಾಸ್ತಿ ಮಾಡ್ತಾಯಿಲ್ಲ ಸ್ನೇಹಿತರೆ, ಯಾಕೆಂದರೆ ನಮ್ಮ ಮನೆಯವರು ನಿನ್ನೆ ನೈಟು ಊರಿಗೆ ಹೋಗಿದ್ದಾರೆ. ಸೊ ಅಲ್ಲಿ ನಮ್ಮ ದೊಡ್ಡ ಮಾವರ ಮನೆಯಲ್ಲಿ ಹಸು ಏನೋ ಕರು ಹಾಕಿದೆ ಅಂತ ಹೇಳ್ಬಿಟ್ಟು ಗೀಬ್ನ ಹಾಲು ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದರು. ಸೊ ಪಾನಕ ಕುಡಿದ್ರೆ ಮತ್ತೆ ಗೀಬ್ನ ಹಾಲು ಗುಣ್ಣ ಕುಡಿಯೋದಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಪಾನಕ ಸ್ವಲ್ಪ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಇದನ್ನು ಕೂಡ ಒಂದು ಬೌಲ್ಗೆ ತೆಗೆದು ನೈವೇದ್ಯಕ್ಕೆ ಎಲ್ಲ ತಯಾರಿನೂ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ನೇಹಿತರೆ, ದೀಪಗಳನ್ನ ನಾನು ಜೋಡಿಸ್ಕೊಳ್ತಾ ಇದ್ದೀನಿ. ಇವತ್ತು ಮನೆ ಮುಂದೆ ಎಲ್ಲರ ಮನೆ ಮುಂದೆನೂ ಕೂಡ ಒಂದು ಐದೈದು ದೀಪಗಳನ್ನು ಹಚ್ಚಬೇಕು. ಉತ್ತರ ದಿಕ್ಕಿಗೆ ಬೆಳಗ್ಬಿಟ್ಟು ಇಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ದೀಪಗಳನ್ನೆಲ್ಲ ರೆಡಿ ಮಾಡಿಕೊಂಡೆ. ಒಂದು ತಟ್ಟೆಯಲ್ಲಿ ಕೂಡ ಜೈ ಶ್ರೀರಾಮ್ ಅಂತ ಹೇಳಿಬಿಟ್ಟು ಬರೆದು ಅದಕ್ಕೆ ನಾನು ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಅದನ್ನು ಕೂಡ ಪೂಜೆ ಮಾಡಿಕೊಂಡೆ. ಹಾಗೆ ಎಲ್ಲ ದೀಪಗಳನ್ನು ಕೂಡ ನಾನು ಪೂಜೆ ಮಾಡ್ಕೊಂಡಿದ್ದೀನಿ. ನಿಮಗೆ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಹಾಕುವಾಗ ಎಣ್ಣೆ ಆ ಕಡೆ ಈ ಕಡೆ ಆಗಿ ಏನಾದರೂ ಕಾಣಿಸ್ತೇ ಇದ್ರೂ ಕಾಣಿಸ್ತಾ ಇದೆ ಅಂತ ನನಗೆ 100% ಅನ್ನಿಸ್ತಾ ಇದೆ. ಕೆಲವೊಂದು ದೀಪಗಳಲ್ಲಿ ನಿಮಗೆ ಕಾಣಿಸ್ತಾ ಇರಲಿಕ್ಕಿಲ್ಲ. ಸೊ ಇವಾಗ ಎಲ್ಲ ದೀಪಗಳನ್ನು ನಾನು ಹಚ್ಕೊಂಡೆ ಸ್ನೇಹಿತರೆ. ಹಚ್ಕೊಂಡ್ಬಿಟ್ಟು ಮೊದಲು ನಾವು ದೇವ್ರ ಮುಂದೆ ದೀಪಗಳನ್ನು ಬೆಳ್ಕೊಂಡು ಬಿಡ್ತೀನಿ. ನೆಕ್ಸ್ಟು ನಾನು ಹೊರಗಡೆ ದೀಪಗಳನ್ನು ಇಡೋಣ ಅಂತ ಹೇಳ್ಬಿಟ್ಟು ಹೋದೆ. ರಂಗೋಲಿ ಮಧ್ಯದಲ್ಲಿ ಇಡೋಣ ಅಂತ ಹೇಳ್ಬಿಟ್ಟು, ಬಟ್ ಸಿಕ್ಕಾಪಟ್ಟೆ ಗಾಳಿ ಇರೋದ್ರಿಂದ ಒಂದು ದೀಪಗಳಲ್ಲಿ ನಿಲ್ತಾ ಇಲ್ಲ. ಹಾಗಾಗಿ ಇಲ್ಲೇ ಹೊಸ್ತಲ ಮುಂದೆ ಇಟ್ಟರಾಯಿತು ಅಂತ ಹೇಳ್ಬಿಟ್ಟು
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕೊಡು. ನಾನು ಕೂಡ ದೀಪಗಳನ್ನು ಬೆಳಗ್ಕೊಳ್ತಾ ಜೈ ಶ್ರೀರಾಮ್ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಇದನ್ನು ಹೊಸ್ತಲ ಮುಂದೆನೇ ಇಡ್ತಾ ಇದ್ದೀನಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಒಂದು ಮೂರೇ ಮೂರು ಕಲರ್ ಇತ್ತು. ಸೊ ಅದೇ ಕಲರಿಂಗಲ್ಲೇ ನಾನು ರೋಸಸ್ನ ಬಿಡಿಸ್ಬಿಟ್ಟು ಹಾಗೆ ತುಳಸಿ ಗಿಡದ ಮುಂದೆ ಒಂದು ದೀಪನ ಬಿಡಿಸ್ಬಿಟ್ಟು ಅದರಲ್ಲೇ ಕಲರಿಂಗ್ ಮಾಡಿದ್ದೀನಿ. ಸೊ ತುಂಬಾ ಕ್ಯೂಟಾಗಿ ಕಾಣಿಸ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತು ನೋಡಿ. ದೀಪಗಳು ಈ ರೀತಿ ಹೊಸ್ತಿಲ ಮುಂದೆ ಉರಿತಾ ಇದ್ದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನದ ಥರ ಇರುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ದೇವರಿಗೆ ನೈವೇದ್ಯ ಕೂಡ ಮಾಡ್ಕೊಳ್ತಾ ಇದ್ದೀನಿ. ದೇವರಿಗೆ ನೈವೇದ್ಯ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಕ್ಕಳಿಗೆ ವರ್ಕ್ ಮಾಡಿಸ್ದೆ. ಅಷ್ಟರಲ್ಲಿ ಮನೆಯವ್ರು ಕೂಡ ಬಂದಿದ್ದರು. ಸೊ ನನ್ನ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕಿತ್ತಲ್ವ, ಸೊ ಹಾಗಾಗಿ ಗೀಬಿನ ಹಾಲಿಗೆ ಬೆಲ್ಲನ ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದೆ. ಸಣ್ಣದಾಗಿ ತುರಿದ್ಬಿಟ್ಟು ತುರಿದು ಅಂದರೆ ಒಂದು ಚಾಕುದಲ್ಲಿ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಚಿಕ್ಕದಾಗಿ ನೀವು ಜಜ್ಕೊಳ್ಳು ಕೂಡ ಬಹುದು. ಅದನ್ನು ನಾನು ಹಾಲಿಗೆ ಹಾಕಿಬಿಟ್ಟು ಬೆಲ್ಲ ಎಲ್ಲ ನೀಟಾಗಿ ಕರಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಮಕ್ಕಳಿಗೆ ವರ್ಕ್ ಮಾಡಿಸ್ದೆ. ಅಷ್ಟರಲ್ಲೇ ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿತ್ತು. ಅದನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಕಲ್ಲಿರುತ್ತಲ್ವ ಬೆಲ್ಲದಲ್ಲಿ. ಸೊ ಹಾಗಾಗಿ ಅದನ್ನು ನೀಟಾಗಿ ಫಿಲ್ಟರ್ ಮಾಡಿಕೊಂಡು ನೆಕ್ಸ್ಟ್ ಸ್ನೇಹಿತರೆ, ಇದಕ್ಕೆ ಒಂದು 3/4 ಸ್ಪೂನಷ್ಟು ನಾನು ಏಲಕ್ಕಿ ಶುಂಠಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಶುಂಠಿ ಪುಡಿ ಹಾಕಿ ಗಿಣ್ಣ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಗಿಣ್ಣ. ಹಾಗೆ ಸ್ನೇಹಿತರೆ, ಇದು ಆಲ್ರೆಡಿ 7 ದಿನ ಆಯಿತು ಹಸು ಕರು ಹಾಕಿಬಿಟ್ಟು. ಸೊ ಹಾಗಾಗಿ ಇದು ಈ ಕೇಕ್ ಥರ ಗಿಣ್ಣು ಮಾಡ್ತಾರೆ ನೋಡಿ, ಆ ಥರ ಬರೋದಿಲ್ಲ. ನನಗೆ ಆ ಥರ ಗಿಣ್ಣ ಅಂದರೆ ತುಂಬ ಇಷ್ಟ. ಕುಕ್ಕರಲ್ಲಿ ಮಾಡ್ತಾರೆ, ಸೊ ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಸರಿನೂ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಯಾಕೆಂದರೆ ನನಗೆ ಯಾವುದು ಬೇಗ ಬೇಗ ಅಂತ ಹೇಳ್ಬಿಟ್ಟು ಹಾಲು ಸಿಕ್ಕೇ ಇಲ್ಲ. ಒಂದು 3ರಿಂದ 4 ದಿನದ ಹಾಲಾದರೆ ಚೆನ್ನಾಗಿ ಬರುತ್ತೆ. ಸೊ ನೋಡೋಣ, ಒಂದು ಸರಿ ಟ್ರೈ ಮಾಡೋಣ ಬರುತ್ತೇನೋ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಬೌಲಲ್ಲಿ ಹಾಕಿಬಿಟ್ಟು ಕಡಾಯಿ ಒಳಗಡೆ ಇಟ್ಟಿದ್ದೆ. ಬಟ್ ಸ್ನೇಹಿತರೆ, ಬರಲಿಲ್ಲ ಇದು. ಸೊ ಅದು ಕೂಡ ಸುಮ್ಮನೆ ತಳ್ಕೊಂಬಳ್ಕ ತೆಳ್ಳಗೇ ಬಂತು. ಸೊ ಅಷ್ಟು ಟೇಸ್ಟಿ ಅಂತ ಇರಲಿಲ್ಲ. ಸೊ ನಾನು ಒಂದು ಸರಿ ಟ್ರೈ ಮಾಡಿದೆ ಬರುತ್ತೇನೋ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಹಾಲನ್ನ ಎತ್ತಿಟ್ಟಿದ್ದೀನಿ. ಹಾಗೆ ಇದು ನಮ್ಮ ಮನೆಯಿಂದ ಬಂದಿರತಕ್ಕಂಥ ಹಾಲು. ಸೊ ಯಾವಾಗಲೂ ಅತ್ತೆ ತರ್ತಾನೆ ಇರ್ತಾರಲ್ವ, ಸೊ ಅದೇ ಹಾಲು. ನನ್ನ ಮಗಳಿಗೆ ಹಾಲು ಅಂದರೆ ತುಂಬ ಇಷ್ಟ. ಬಾಟ್ಲ್ ಹಾಗೇ ಎತ್ತುತ್ತಾಳೆ. ನೋಡಿದ್ರಲ್ವ ಸ್ನೇಹಿತರೆ ಹೇಗೆ ಕುಡಿತಾಳೆ ಅಂತ ಹೇಳ್ಬಿಟ್ಟು. ಹಾಲು ಅಂದರೆ ಅದೇನೋ ಗೊತ್ತಿಲ್ಲ, ತುಂಬ ಇಷ್ಟ ನನ್ನ ಮಗಳಿಗೆ. ಹಾಗೆ ಸ್ನೇಹಿತರೆ, ಇವತ್ತಿನ ನನ್ನ ಒಂದು ಚಿಕ್ಕ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ವ ಸ್ನೇಹಿತರೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ thank you for the watching. Love you all, take care, bye bye.